ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬುಧವಾರ ಮಧ್ಯಾಹ್ನ ಒಂದು ಕಾಲಾಗಿದೆ. ಸೊ ಇವಾಗ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನಪ್ಪ ಅಂದರೆ, ನಮ್ಮ ಮನೆಯವ್ರು ಇರಲಿಲ್ಲ, ಸುಬ್ಬು ನಿದ್ದೆ ಮಾಡ್ತಾಯಿದ್ದ, ನಾನು ಮಲ್ಕೊಳ್ಳೋಣ ಅಂತ ಹೋದೆ. ಬಟ್ ನನಗೆ ಸ್ವಲ್ಪ ಒಂದು ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋದಿದೆ. ಸೊ ಇನ್ನೇನು ಟೈಮ್ ಆಗಿಬಿಡುತ್ತೆ, ಮಲ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ. ಸೊ ಅದಕ್ಕೆ ಹಾಗೆ ಸ್ವಲ್ಪ ವ್ಲಾಗ್ ಮಾಡಿ ಟೈಮ್ ಪಾಸ್ ಮಾಡೋಣ ಅಂತ ಹೇಳಿ, ಟೈಮ್ ಪಾಸ್ ಅನ್ನೋದಕ್ಕಿಂತ ನನ್ನ ಸ್ವಲ್ಪ ಉಳಿದಿರೋ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಅಡುಗೆ ಕೆಲಸ ಇಲ್ಲ, ಯಾಕಂದರೆ ನಮ್ಮ ಮನೆಯವರು ಇಲ್ಲ ಅಂದರೆ ನಾನು ಬೆಳಗ್ಗೆದೇನಿರುತ್ತೋ ಅದಕ್ಕೆ ಮ್ಯಾನೇಜ್ ಮಾಡಿಬಿಡ್ತೀನಿ. ಸೊ ಯಶು ಸ್ಕೂಲ್ಗೆ ಹೋಗುವಾಗ ಮಾಡಿರ್ತೀನಲ್ಲ, ಅದು ಇದ್ದರೆ ಏನಾದರೂ ಬಿಸಿಯಾಗಿ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಸೊ ಸುಬ್ಬುಗೇನೆ ಕಿಚಡಿ ಮತ್ತು ನಾನು ಪ್ರೀಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ, ಅದು ಇನ್ಸ್ಟೆಂಟಾಗಿ ಏನಾಗುತ್ತೋ ಅದನ್ನು ಮಾಡಿಬಿಟ್ಟು ಸುಬ್ಬಿಗೆ ತಿನ್ನಿಸ್ತೀನಿ. ಸೊ ಇಷ್ಟೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೇನು ಒನ್ ಥರ್ಟಿ ಒನ್ ಫಾರ್ಟಿ ಫೈವ್ಗೆ ಕರೆಕ್ಟಾಗಿ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ಬೇಕು ನಾನು. ಇವಾಗ ಒನ್ ಫಿಫ್ಟೀನ್, ಒಂದು ಕಾಲಾಗಿದೆ. ಸೊ ಹಾಗೆ ಸ್ಯಾರೀಸ್ ಬಂದಿತ್ತು ನೋಡಿ, ಮಚ್ಚಿಟ್ಟಿರೋದು ನಮ್ಮತ್ತೆ. ಸೊ ಇದು ಬಂದು ನಮ್ರತಾ ಗೌಡ ಸ್ಯಾರಿ, ಬಿಗ್ ಬಾಸ್ ನಮ್ರತಾ ಗೌಡ ಸೀರೆ. ಈ ಥರದ್ದು ಸುಮಾರು ನಿನ್ನೆ ಒಂದು ಟ್ವೆಂಟಿ ಪ್ಲಸ್ ಪೀಸಸ್ ಬಂದಿತ್ತು. ಚೆನ್ನಾಗಿ ನಮ್ಮ ಶಾಪ್ ಹತ್ರನೇ ಸೇಲ್ ಆಗುತ್ತೆ. ಇಲ್ಲ ಆನ್ಲೈನಲ್ಲೂ ಕೂಡ ಆರ್ಡರ್ಸ್ ಬಂದಿದೆ. ಯಾರಿಗಾದ್ರೂ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ನಾನು ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನನಗೂ ಇಷ್ಟ ಆಯ್ತಿದ್ದು. ಈ ಕಲರಲ್ಲಿ ನನ್ನ ಹತ್ರ ಯಾವುದೂ ಇಲ್ಲ. ಸೊ ಇದಕ್ಕೆ ಬ್ಲೌಸ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಇವಾಗಂತೂ ಮೈಸೂರು ಕ್ರೇಪ್ ಸಿಲ್ಕೆ ಟ್ರೆಂಡ್ ಆಗೋಗ್ಬಿಟ್ಟಿದೆ ಎಲ್ಲ ಕಡೆ. ನಮ್ಮ ಶಾಪಲ್ಲೂ ಮೈಸೂರು ಕ್ರೇಪ್ ಸಿಲ್ಕೆ ಚೆನ್ನಾಗಿ ಹೋಗೋದು. ಸೊ ಅದಕ್ಕೆ ಮನೆಗೆ ಒಂದು ಐದಾರು ಪೀಸ್ ತೊಗೊಬಂದಿದ್ದೀನಿ. ಇಲ್ಲೇ ಕೇಳಿದ್ರು ಸುತ್ತಮುತ್ತ ನಮ್ರತಾ ಗೌಡ ಸೀರೆ ಬೇಕು ಬೇಕು ಅಂತ. ಸೊ ಅದಕ್ಕೆ ನಮ್ಮ ಅತ್ತೆನೂ ಒಂದು ಪಿಂಕ್ ಕಲರ್ ಸ್ಯಾರಿ ತೊಗೊಂಡಿದ್ದಾರೆ ಮೈಸೂರು ಕ್ರೇಪಲ್ಲಿ. ಸೊ ನಾನು ಇದನ್ನು ತಗೊಳ್ಳಿ ಅಮ್ಮ ಅಂತ ಅಂದೆ. ಬಟ್ ನಮ್ಮ ಅತ್ತೆ ವೈಟು ನನಗೆ ಆಗಬರಲ್ಲ ಅಂತ ಅಂದರು, ಅಂದರೆ ಕೊಳೆ ಮಾಡ್ಕೊಬಿಡ್ತಾರಂತೆ. ಆಮೇಲೆ ಇದು ನಾನು ನಮ್ಮೂರಲ್ಲಿ ಹಬ್ಬ ಇದೆ, ಊರಹಬ್ಬ, ಮತ್ತು ನನ್ನ ಬರ್ತಡೇ ಬರ್ತಿದೆ, ಯಾವುದಕ್ಕಾದ್ರೂ ಒಂದಕ್ಕೆ ತಗೊಳ್ಳೋಣ, ಅಥವಾ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಯಾವುದಕ್ಕಾದ್ರೂ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನೂ not sure ತಗೋತೀನೋ ಇಲ್ವಾ ಅಂತ ಹೇಳಿ. ಇದೇ ತಗೋತೀನ ಬೇರೆ ತಗೋತೀನೋ ಗೊತ್ತಿಲ್ಲ. ಒಂದು ಕ್ರೇಪ್ ಸಿಲ್ಕ್ ಅಂದರೆ ಬೇರೆ ಸೀರೆಗಿಂತ ಅದೇ ಪರವಾಗಿಲ್ಲ. ಈಗ ಹೆವಿ ಸಿಲ್ಕ್ ಸ್ಯಾರೀಸ್ನ ವೇರ್ ಮಾಡೋಕ್ಕೆ ಒಂಥರ ಮೂಡೇ ಇರಲ್ಲ. ಸೊ ಇದಾದರೆ ಕಂಫರ್ಟಾಗಿರುತ್ತೆ, ವೇರ್ ಮಾಡ್ಬೋದು ಅಂತ ಹೇಳಿ ಅಷ್ಟೇ. ಇದ್ರ ಬೆಲೆ ಬಂದು ಹನ್ನೊಂದು ಸಾವಿರದ ಐನೂರು ರೂಪಾಯಿ. ಥಿಕ್ನೆಸ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೊಂದು ವೆರೈಟಿ ಬರುತ್ತೆ, ಎಂಟು ಸಾವಿರದ ಎಂಟುನೂರು ರೂಪಾಯಿ ಸಮಥಿಂಗ್, ಎಂಟು ಸಾವಿರದ ಎಂಟುನೂರು. ಸೊ ಇದು ಬಂದು ಹನ್ನೊಂದುವರೆ ಬರುತ್ತೆ. ಇದು ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ ಅದಕ್ಕೆ ಕಂಪೇರ್ ಮಾಡಿದರೆ. ಈ ಜರಿ ಏನಿರುತ್ತೆ ಇದು ಟೆಸ್ಟೆಡ್ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ಬಂದಿತ್ತು ತೋರಿಸ್ದೆ. ಇದರಲ್ಲಿ ಸಾಕಷ್ಟು ಪೀಸಸ್ಗಳು ಬಂದಿದೆ. ಸೊ ಸೇಮ್ ಸ್ಯಾರಿಗಳು ತುಂಬ ಅವೈಲಬಲ್ ಇದೆ. ಸೊ ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು, ಓಕೆನಾ? Eleven thousand five hundred free shipping ಇರುತ್ತೆ ಅಷ್ಟೇ ಗೈಸ್. ಸೊ ಇವತ್ತು ಏನಂದರೆ ಏನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ವ್ಲಾಗ್ ಅಂದರೆ, ನಮ್ಮ ಯಶುಗೆ ಕುಕ್ಕೀಸ್ ಮತ್ತು ಈ ಸ್ಪಾಂಜ್ ಕೇಕ್ ಅದನ್ನು ಮಾಡೋಣ ಅವನಿಗೆ ಸ್ನ್ಯಾಕ್ಸ್ ಹಾಕೋದಕ್ಕೆ. ನಾನು ಹೊರಗಡೆ ನಾನು ಪ್ರಾಸೆಸ್ ಫುಡ್ ಎಲ್ಲ ತೊಗೊಬರಲ್ಲ ಇವಾಗ, ಅದಕ್ಕೆ ಮನೇಲೇ ಏನಾದರೂ ಕುಕ್ ಮಾಡೋಣ, ಹೆಂಗೂ ಟೈಮ್ ಇತ್ತಲ್ಲ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮಾಡ್ತೀನಿ ಕೂಡ, ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಏನೂ ಕೆಲಸ ಇಲ್ವಲ್ಲ ಇವತ್ತು, ಅದಕ್ಕೆ. ಸುಬ್ಬು ಅವರು ಎದ್ದೇಳ್ತಾರಂಗಿದ್ದಾರೆ, ಅವ್ರು ಎದ್ರು ನಮ್ಮ ಅತ್ತೆ ಹತ್ರ ಕೊಟ್ಬಿಟ್ಟು ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡಿ ಆಮೇಲೆ ನಾನು ಕುಕ್ಕೀಸು ಅಥವಾ ಬ್ರೌನೀಸು ಮಾಡ್ತೀನಿ, ಶೇರ್ ಮಾಡ್ತೀನಿ.
ಸೊ ಫೈನಲಿ ಮಾತಾಡ್ತಾ ಮಾತಾಡ್ತಾ ನನ್ನ ಆನ್ಲೈನ್ ಕ್ಲಾಸ್ ಟೈಮಿಂಗ್ಸ್ ಕೂಡ ಸ್ಟಾರ್ಟ್ ಆಯಿತು. ಸೊ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗೋದಕ್ಕೆ ಅಂತ ಕೂತಿದ್ದೀನಿ. ಇದು ಆನ್ಲೈನ್ ಕ್ಲಾಸ್ ಯಾಕೆ ಅಂದರೆ, ನಾನು ಏನು ಅಂತಾರಲ್ಲ, stepping in to my dream ಅಂತ. ಸೊ ನನಗೆ ಒಂದು ವಿಷಯದಲ್ಲಿ ನಾನು ಮುಂದುವರಿಬೇಕು ಅನ್ನೋದೊಂದು ಆಸೆ ಇದೆ. ಬಟ್ ಅದು ಮುಂದುವರಿಯೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ನಂಗೆ ಒಂದಷ್ಟು ನಾಲೆಡ್ಜ್ ಬೇಕು. ವಿತೌಟ್ ನಾಲೆಡ್ಜ್ ಏನು ಮಾಡಿದ್ರೂ ಅದು ವರ್ಕ್ ಆಗಲ್ಲ. ನಮಗೆ ಅದ್ರ ಬಗ್ಗೆ ನಾವು ಯಾವುದೇ ಫೀಲ್ಡಲ್ಲಿದ್ರೂ ಆ ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ನಮಗೆ ನಾಲೆಡ್ಜ್ ಇರಬೇಕು. ಇವಾಗಂತೂ ನಾವು ಏನೇ ಮಾಡ್ತೀವಿ ಅಂದರೂ ಎಲ್ಲನೂ ಆನ್ಲೈನ್ ಕೋರ್ಸಸ್ ಅವೈಲಬಲ್ ಇದೆ, ವಿತ್ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಆನ್ಲೈನ್ ಕ್ಲಾಸ್ನ ಜಾಯ್ನ್ ಆಗಿದ್ದೀನಿ. ಜೊತೆಗೆ ಇದು ನನ್ನ ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡನೇ ದಿನದ ಕ್ಲಾಸ್ ಅಂತಲೇ ಹೇಳ್ಬೋದು. ಫಾರ್ಟಿ ಫೈವ್ ಡೇಸ್ ಕ್ಲೋ ಕೋರ್ಸ್ನ ನಾನು ಜಾಯ್ನ್ ಆಗಿರುವಂಥದ್ದು. ಕ್ಲಿಯರಾಗಿ ಇರುತ್ತೆ ಎಲ್ಲನೂ. ನೀವು ಹೋಗಿ ಆಫ್ಲೈನಲ್ಲಿ ಹೇಗೆ ಅಟೆಂಡ್ ಮಾಡ್ತೀರೋ ಅದೇ ಥರ ಇರುತ್ತೆ. ಹಾಗೆ ಮಾಸ್ಟರ್ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡ್ತಾರಂತೆ. ಸೊ ನಾನು ಇನ್ನೂ ಯಾವುದೇ ಮಾಸ್ಟರ್ ಕ್ಲಾಸ್ ಅಟೆಂಡ್ ಆಗಿಲ್ಲ, ಆದರೆ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇದು ನನ್ನ one one of the biggest dream ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾನು ಇಷ್ಟು ಮನೆಯಲ್ಲಿ ಸುಬ್ಬನ ನೋಡ್ಕೊಳ್ಳುವಾಗ ಮತ್ತು ನಮ್ಮ ವಿತೌಟ್ ವೀಡಿಯೋ ವಿತೌಟ್ ಆಡಿಯೋ ನಾವು ಜಾಯ್ನ್ ಆಗ್ಬೋದು. ಎಲ್ಲಿ ಬೇಕಾದರೂ ಯಾವ ಟೈಮಲ್ಲಿ ಬೇಕಾದರೂ ಜಾಯ್ನ್ ಆಗ್ಬೋದು. ಸೊ ನನಗಿರುವಂಥ ಟೈಮಲ್ಲಿ ಒನ್ ಟೂ ಅವರ್ಸು ಸುಬ್ಬು ಜೊತೆಗಿದ್ದರೂ ಕೂಡ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಇದರಿಂದ ನನಗೆ ಅದ್ರ ಬಗ್ಗೆ ಬೇಸಿಕ್ಕಿಂದ ಅಡ್ವಾನ್ಸ್ಡ್ವರೆಗೂ ನಾಲೆಡ್ಜ್ ಸಿಗುತ್ತೆ ಅಂತ ಹೇಳಿ. ಈ ಆನ್ಲೈನ್ ಕ್ಲಾಸ್ಗಳಿಂದ ಏನಪ್ಪ ಉಪಯೋಗ ಅಂದರೆ, ಯಾವ ಟೈಮಲ್ಲಿ ಬೇಕಾದರೂ ನಮಗೆ ಬೇಕಾಗಿರುವಂಥ ನಾಲೆಡ್ಜ್ನ ಪಡ್ಕೊಬೋದು. ಎನಿ ಟೈಮ್ ಎನಿವೇರ್ ನೀವು ವರ್ಕಿಂಗ್ ಇದ್ದರೆ ಅದರಲ್ಲಿ ಸಿಗುವಂಥ one hour half an hour ಟೈಮಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು ಆ ಥರ. ಸೊ ನೀವು ಏನೇ ಮಾಡಬೇಕು ಅಂದ್ಕೊಂಡಿರ್ಬೋದು, ಮೇಕಪ್ ಕೋರ್ಸು ಅಥವಾ ಎನಿಥಿಂಗ್. ಸೊ ನಾನಂತೂ ಮೇಕಪ್ ಕೋರ್ಸಿಗೆ ಜಾಯ್ನ್ ಆಗಿಲ್ಲ, ಈಗ ಆಲ್ರೆಡಿ ನಂದು ಸರ್ಟಿಫಿಕೇಟ್ ಕೂಡ ಇರೋದ್ರಿಂದ ನಾನು ಇನ್ನೊಂದು ಬೇರೆ ಏನೋ ಒಂದು ಟ್ರೈ ಮಾಡಬೇಕು ಅಂತ, ಟ್ರೈ ಅನ್ನೋದಕ್ಕಿಂತ ಅದು ನನ್ನ ಪ್ಯಾಷನ್, ನಾನು ಅದನ್ನು ಅಚೀವ್ ಮಾಡಲೇಬೇಕು ಅಂತ ಹೇಳಿ ನಾನು ಇವಾಗ ಜಾಯ್ನ್ ಆಗಿರೋವಂಥದ್ದು. ಸೊ ಇದೆಲ್ಲ ಪೇಯ್ಡ್ ಕ್ಲಾಸಸ್ಸು, ನಾನು ಪೇ ಮಾಡಿ ಎನ್ರೋಲ್ ಆಗಿ ಜಾಯ್ನ್ ಆಗಿದ್ದೀನಿ. ಸೊ ನೆಕ್ಸ್ಟು ನಾನು ಅದೆಲ್ಲ ಕಂಪ್ಲೀಟ್ ಆದಮೇಲೆ ಏನು ಎತ್ತ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಡೀಟೇಲ್ಸ್ನ ಕೊಡ್ತೀನಿ.
ಸೊ ಆನ್ಲೈನ್ ಕ್ಲಾಸೆಲ್ಲ ಆದಮೇಲೆ ಸುಬ್ಬುಗೆ ಎದ್ದೊಳೋದಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಇತ್ತು. ಸೊ ಅದಕ್ಕೆ ಅಷ್ಟರಲ್ಲಿ ಕೇಕ್ ಮಾಡಿಬಿಡೋಣ ಅಂತ. ಕೇಕ್ ನಾನು ಮಿಕ್ಸಿಂಗೇ ಟೈಮ್ ವೇಸ್ಟ್ ಮಾಡಲ್ಲ. ಸೊ ನಾನು ಎಲ್ಲನೂ ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡಿಬಿಡ್ತೀನಿ. ಆ ಥರ ಸಿಂಪಲಾಗಿ ಕ್ವಿಕ್ಕಾಗಿ ಮಾಡ್ಕೋತೀನಿ, ಸಿಂಪಲ್ ಕೇಕ್ ಅಲ್ವಾ. ಒಂದು ಕಪ್ಪು ಚಿರೋಟಿ ರವೆ, ಒಂದು ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೊಟ್ಟೆ ಹಾಕೋತಾ ಇದ್ದೀನಿ. ಮೊಟ್ಟೆ ಇಲ್ದಿರ ಕೂಡ ಮಾಡ್ಕೋಬೋದು, ಬಟ್ ಮೊಟ್ಟೆ ಹಾಕದೇ ಇದ್ದರೆ ಏನಾಗುತ್ತೆ ಅಂದರೆ ಕೇಕ್ ಫ್ಲಫಿಯಾಗಿ ಬರಲ್ಲ, ಉಬ್ಬಲ್ಲ, ಜಾಸ್ತಿ ದಪ್ಪ ಆಗಲ್ಲ, ಫ್ಲ್ಯಾಟ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಮೊಟ್ಟೆ, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಯೂಸ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಕೇಕಲ್ಲಿ. ಹಾಗೆ ಕಾಲು ಕಪ್ಪಷ್ಟು ಕುಕ್ಕಿಂಗ್ ಆಯಿಲ್ ಅಥವಾ ರಿಫೈನ್ಡ್ ಆಯಿಲ್ ಕೂಡ ಯೂಸ್ ಮಾಡಿದ್ದೀನಿ. ಬೆಣ್ಣೆ ಕೂಡ ಹಾಕ್ಕೋಬೋದು, ಬಟ್ ಬೆಣ್ಣೆ ಮೆಲ್ಟ್ ಮಾಡಿ ಹಾಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಸೊ ಅದಕ್ಕಾಗಿ ನಾನು ಇಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಂಡು ಇವಾಗ ಕೇಕ್ ಟಿನ್ಗೆ ಸ್ವಲ್ಪ ಗ್ರೀಸ್ ಮಾಡಿ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಮೇಲೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಬ್ಯಾಟರ್ ಏನಿದೆ ಇದನ್ನು ಹಾಕಿ ನಾನು ಓವನ್ ಪ್ರೀ ಹೀಟ್ ಮಾಡೋಕ್ಕೆ ಇಟ್ಕೊಂಡು ಕೇಕ್ ಬೇಕ್ ಮಾಡೋದಕ್ಕೆ ಇಟ್ಕೋತೀನಿ. ಸಿಂಪಲ್ ರೆಸಿಪಿ, ನೀವು ಇದನ್ನು ಕಪ್ ಕೇಕ್ ಥರನೂ ಮಾಡ್ಕೋಬಹುದು. ನಾನಿಲ್ಲಿ ಲೋಫ್ ಥರ, ಅಂದರೆ ಬ್ರೆಡ್ ಲೋಫ್ ಥರ ಲೋಫ್ ಟಿನ್ಗೆ ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಮೇಲ್ಗಡೆಯಿಂದ ಸ್ವಲ್ಪ ಚಾಕೋ ಚಿಪ್ಸ್ ಹಾಕೋತಾ ಇದ್ದೀನಿ. ಚಾಕೋ ಚಿಪ್ಸ್ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ನೀವು ಬೇಕಿದ್ರೆ ಮೈದಾ ಕೋಟ್ ಮಾಡಿ ಕೂಡ ಹಾಕ್ಬೋದು. ಸೊ ನನಗೆ ಸ್ವಲ್ಪ ಮೆಲ್ಟೆಡ್ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಅದಕ್ಕೆ ನಾನು ಚಾಕೋ ಚಿಪ್ಸ್ನ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದ್ರ ಬದಲು ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ನಿಮ್ಗೆ ಇಷ್ಟ ಆಗೋ ಥರ ಟ್ರೈ ಮಾಡಿ. ಸೊ ಇವಾಗ ನಾನು ಓವನ್ನ ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡೋಕ್ಕೆ ಇಟ್ಟಿದ್ದೀನಿ ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸಲ್ಲಿ. ಸೊ ನಾನು ಇದನ್ನು ಓವನಲ್ಲಿ ಮಾಡ್ಕೋತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಕೂಡ ಒಂದು ನಲ್ವತ್ತೈದರಿಂದ ಐವತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಕುಕ್ಕರಲ್ಲೂ ಸೇಮ್ ಕೇಕ್ ರೆಡಿ ಆಗುತ್ತೆ. ಕಂಪ್ಯಾರಿಟಿವ್ಲಿ ಓವನಲ್ಲಿ ಸ್ವಲ್ಪ ಬೇಗ ಆಗುತ್ತೆ ಅಷ್ಟೇ. ಸೊ ನೋಡ್ಬೋದು, ನಾನು ಪ್ರೀ ಹೀಟ್ ಮಾಡಿ ಟೂ ಸೆಕೆಂಡ್ಸ್ ಇದ್ದಂಗೆ ಓಪನ್ ಮಾಡಿದ್ದೆ. ಮತ್ತು ನಾನು ಇದನ್ನು ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ಬೇಕ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ, again with two hundred degree Celsius Celsius ಅಂತ ಹೇಳ್ಬೋದು. ಸೆಲ್ಸಿಯಸ್ಸು ಸೆಲ್ಸಿಯಸ್ಸು ಗೊತ್ತಿಲ್ಲ, <laughs> ಸೆಲ್ಸಿಯಸ್. ಸೊ ಎಸ್, ಅದನ್ನು ಬೇಕ್ ಮಾಡೋಕ್ಕೆ ಇಟ್ಬಿಟ್ಟು ನಾನು ಮತ್ತೆ ಏನೆಲ್ಲ ಕೆಲಸ ಇತ್ತು ಅದನ್ನು ಮುಗಿಸ್ಕೊಂಡೆ. ಅಷ್ಟರಲ್ಲಿ ಸುಬ್ಬು ಎದ್ದ, ಸುಬ್ಬಿಗೆ ಸ್ನಾನ ಮಾಡಿಸಿ ನಮ್ಮ ಅತ್ತೆ ಹತ್ರ ಬಿಟ್ಟು ಶಾಪ್ಗೆ ಹೊರಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಫ್ರೀ ಇತ್ತು, ಯಾಕಂದರೆ ನಮ್ಮ ಮನೆಯವ್ರು ಇರಲಿಲ್ವಲ್ಲ. ನಮ್ಮ ಮನೆಯವ್ರು ಇರಲಿಲ್ಲ ಅಂದರೆ ನಾನು ಮಧ್ಯಾಹ್ನ ಹೊತ್ತು ಅಡುಗೆ ಕೂಡ ಮಾಡಲ್ಲ. ಸೊ ಆ ಥರ ಇದ್ದರೆ ಮಾತ್ರ ಬಿಸಿ ಅಡುಗೆ ಮಾಡಲೇಬೇಕು.
ಸೊ ಫ್ರೆಂಡ್ಸ್, welcome back. ಇವಾಗ ಟೈಮ್ ಆಗಿದೆ ಫೋರ್ ಫೋರ್ ಟೆನ್ ಏನೋ ಆಗಿರಬೇಕು. ಸೊ ಇವಾಗ ನಾನು ಶಾಪ್ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ನೀವು ಕೇಕ್ ರೆಸಿಪಿ ಕೂಡ ನೋಡಿರ್ತೀರ. ಸಿಂಪಲ್ಲಾಗಿ ರವೆ ಯೂಸ್ ಮಾಡ್ಕೊಂಡು ಮಾಡಿರೋದು. ಸೊ ಏನಂದರೆ ಹೊರಗಡೆದೇನು ಕೊಡಬಾರ್ದು, ಮನೇಲೇ ಹೆಲ್ದಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಈ ಥರ ವೀಕ್ಲಿ ಒನ್ಸ್ ಟ್ವೈಸ್ ಮಾಡ್ತಾಯಿರ್ತೀನಿ. ಅಂದರೆ ಯಾವಾಗ ಒನ್ ಅವರ್ ಅಥವಾ ಅರ್ಧ ಗಂಟೆ ಫ್ರೀ ಇತ್ತು ಅಂದರೆ ಬೇಕ್ ಮಾಡೋಕೆ ಇಟ್ಬಿಟ್ರೆ ಅವಾಗದೇ ಆಗೋಗಿರುತ್ತೆ ಅಷ್ಟೇ. ಸೊ
ಮಾಡಿಟ್ಟಿದ್ದೀನಿ. ನಾಳೆ ಸ್ಕೂಲ್ಗೆ ಅದನ್ನು ಕೊಟ್ಟು ಕಳಿಸ್ತೀನಿ. ಸೊ ನಾಳಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಶಾಪ್ಗೆ ಹೋಗ್ತಿದ್ದೀನಿ, ಒಂದು ಸ್ವಲ್ಪ ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಪ್ಯಾಕಿಂಗ್ ಕೆಲಸ ಎಲ್ಲ ಬಾಕಿ ಇದೆ. ಸೊ ಹೋಗೋಣ ಅಂತ ಇವಾಗ ರೆಡಿ ಆಗಿದ್ದೀನಿ. ಸುಬ್ಬು ರೆಡಿಯಾಗಿ ನಮ್ಮ ಮನೆಯವ್ರ ಜೊತೆ ಹೊರಟ. ಅವನೊಂದು ರೌಂಡ್ ಹೋಗ್ಬಿಟ್ಟು ಬರ್ತಾನೆ. ಅಷ್ಟರಲ್ಲಿ ನಾನು ಕೆಳಗಡೆ ಹೋಗ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ಶಾಪಿಗೆ ಬಂದು ಶಾಪಲ್ಲಿ ಒಂದಷ್ಟು ಕಾಂಚೀಪುರಂ ಸೀರೆಗಳದ್ದು ವಿಡಿಯೋ ಮಾಡಿದ್ದಾಯಿತು. ಮತ್ತು ಒಂದು ಅಡ್ರೆಸ್ ಬರೆದಿಟ್ಟಿದ್ದೀನಿ for cream packing. So creams ಬಗ್ಗೆ ಹೇಳ್ಬೇಕಾಯ್ತು, ತುಂಬ ದಿನ ಆಯಿತು ಕ್ರೀಮ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೆ. ಸೊ ಅದಕ್ಕೆ ವ್ಲಾಗ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಮ್ಮ ಶಾಪಲ್ಲಿ ಸಿಗುವಂಥ ಡೇ ಆ್ಯಂಡ್ ನೈಟ್ ಕ್ರೀಮ್. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ನಿಮಗೆ ರೆಸ್ಪಾನ್ಸ್ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಒಂದ್ಸರಿ ಮೆಸೇಜ್ ಮಾಡಿ, ನಾನು ಇದ್ರದ್ದು ರಿವ್ಯೂಸ್ಗಳನ್ನ ಕಳಿಸ್ಕೊಡ್ತೀನಿ. ಸೊ ಇದು ಬಂದು ಡೇ ಕ್ರೀಮ್ ಆಗಿರುತ್ತೆ, ಇದು ನೈಟ್ ಕ್ರೀಮ್ ಆಗಿರುತ್ತೆ. ಸೊ ಇದು ಸ್ಪೆಷಲಿ ಫಾರ್ ಪಿಗ್ಮೆಂಟೇಷನ್, ಬಂಗಿನ ಸಮಸ್ಯೆ ಯಾರಿಗೆಲ್ಲ ಇರುತ್ತೆ ಅವ್ರಿಗೆ ಕ್ಲಿಯರ್ ಆಗೋದಕ್ಕೆ ಈ ಕ್ರೀಮ್ ಯೂಸ್ ಮಾಡ್ತಾರೆ. ಜೊತೆಗೆ ಪಿಂಪಲ್ಸ್, ಪಿಂಪಲ್ ಮಾರ್ಕ್ಸ್ ಅಥವಾ ಸ್ಕಿನ್ ಫೇರ್ ಆಗಬೇಕು ಅಂದರೆ, ಅಥವಾ ಸ್ಕಿನ್ನಲ್ಲಿ ನಿಮಗೆ ಸನ್ ಬರ್ನ್ ಆಗಿರ್ಬೋದು, ಟ್ಯಾನ್ ಆಗಿರ್ಬೋದು, ಇದೆಲ್ಲ ಆಗಿದೆ, ಡೈಲಿ ಫೇರ್ನೆಸ್ಗೆ ಯಾವುದಾದ್ರೂ ಕ್ರೀಮ್ ಬೇಕು ಅಂತ ಹುಡುಕ್ತಾ ಇದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಕ್ರೀಮ್ ಆಗಿರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಇನ್ಕ್ಲೂಡ್ ಆಗಿರಲ್ಲ, ಸ್ಕಿನ್ ಗ್ಲೋ ಆಗುತ್ತೆ, ಜೊತೆಗೆ ಸ್ಕಿನ್ ಕಾಂಪ್ಲೆಕ್ಷನ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಪ್ರೈಸ್ ರೇಟ್ ಇದು ಡೇ ಕ್ರೀಮ್ ಫೋರ್ ಹಂಡ್ರೆಡ್ ಇರುತ್ತೆ, ನೈಟ್ ಕ್ರೀಮ್ ಫೋರ್ ಹಂಡ್ರೆಡ್ ಇರುತ್ತೆ. ಎರಡು ಸೆಟ್ ಬೇಕು ಅಂದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಹಾಗೆ ನಮ್ಮ ಶಾಪಲ್ಲಿ ಹೇರ್ ಆಯಿಲ್ ಕೂಡ ಸಿಗುತ್ತೆ. ನಿಮ್ಮ ಹೇರ್ಸ್ ನನಗೆ ನೋಡ್ಬೋದು, ಬೇಬಿ ಹೇರ್ಸ್ ಎಷ್ಟು ಗ್ರೋ ಆಗಿದೆ ಅಂತ. ನನಗೆ ಪೋಸ್ಟ್ ಪ್ರೆಗ್ನೆನ್ಸಿನಲ್ಲಿ ಹೇರ್ ಫಾಲ್ ತುಂಬ ಜಾಸ್ತಿ ಇತ್ತು. ಸೊ ಹೇರ್ ಫಾಲ್ ಇದ್ದಿದ್ರಿಂದ ಈ ಹೇರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೆ. ಸೊ ಬೇಬಿ ಹೇರ್ಸ್ ತುಂಬ ಚೆನ್ನಾಗಿ ಬಂದಿದೆ, ಹೇರ್ ರೀಗ್ರೋ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಜೊತೆಗೆ ತಲೆಗೆ ಎಷ್ಟೆಲ್ಲ ಸಮಸ್ಯೆ ಲೈಕ್ ಡ್ಯಾಂಡ್ರಫ್ ಆಗಿರ್ಬೋದು, ಅಥವಾ ಸ್ಪ್ಲಿಟ್ ಎಂಡ್ಸ್ ಆಗಿರ್ಬೋದು, ಅಥವಾ ನಿಮಗೆ ಏನೇನು ಸಮಸ್ಯೆ ಆಗಿರ್ಬೋದು, ಈ ಥರ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಹೇರ್ ಆಯಿಲ್ನ ನೂರ ಇಪ್ಪತ್ತಕ್ಕೂ ಹೆಚ್ಚು ಗಿಡಮೂಲಿಕೆಗಳನ್ನ ಯೂಸ್ ಮಾಡಿ ಮಾಡಿದ್ದೀವಿ. ಇದ್ರದ್ದು ಪ್ರಿಪ್ರೇಷನ್ಸ್ ವಿಡಿಯೋ ಬೇಕು ಅಂದರೆ ಪ್ರೀವಿಯಸ್ ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದೀವಿ, ನೀವು ಚೆಕ್ ಮಾಡ್ಬೋದು. ಈ ಒಂದು ಬಾಟಲ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಸೊ ಬೇಕು ಅಂದರೆ ಇದನ್ನು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಹಾಗೆ ಕ್ರೀಮ್ಸ್ ಜೊತೆಗೆ ಸೋಪ್ ಕೂಡ ಕೇಳ್ತೀರಾ. ಇದು ಅಟ್ ಪ್ರೆಸೆಂಟ್ ಸ್ಟಾಕ್ ಇರೋದೇ ಹನಿ ಸೋಪು. ಹನಿ ಸೋಪ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ನೀವು ಇದ್ರ ಜೊತೆನೇ ತಗೊಂಡ್ರೆ ಇದ್ರ ಶಿಪ್ಪಿಂಗ್ ಚಾರ್ಜಸ್ ಅಲ್ಲೇ ಇದನ್ನು ಕಳ್ಸ್ಕೊಡ್ತೀವಿ. ಇದು ಬರೀ ಸೋಪ್ ತಗೋತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಈ ಸೋಪ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದಲ್ಲದೆ ಇನ್ನೊಂದು ಸೋಪ್ ಸಿಗುತ್ತೆ ನಮ್ಮ ಶಾಪಲ್ಲಿ, ಕೇಸರ್ ಸೋಪ್ ಅಂತ ಹೇಳಿ. ಸೊ ಕೇಸರ್ ಸೋಪ್ ಬಂದು ಒನ್ ಫಿಫ್ಟಿ ರುಪೀಸ್ ಇರುತ್ತೆ, ಹನಿ ಸೋಪ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಕೇಸರ್ ಸೋಪ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಜನ ಬೈ ಮಾಡ್ತಾ ಇದ್ರೆ. ಹಾಗೆ ರೀಸೆಂಟಾಗಿ ನಮ್ಮ ಶಾಪಲ್ಲಿ ಕೆಲವ್ರಿಗೆ ಶಿಪ್ಪಿಂಗ್ ಮಾಡಿರೋದು ರೀಚ್ ಆಗಿಲ್ಲ because of delivery partner problem. So ಅದಕ್ಕಾಗಿ ಡಿಲೇ ಆಗಿದೆ.
ಆದಷ್ಟು ಬೇಗ ಎಲ್ಲರಿಗೂ ಅವರವರ ಕ್ರೀಮ್ಸ್ಗಳನ್ನ ಕಳಿಸ್ಕೊಟ್ಟಿದ್ದೀವಿ, ಬರುತ್ತೆ, ರೀಚ್ ಆಗುತ್ತೆ. ಸೊ ಪ್ಲೀಸ್ ವೆಯ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಇನ್ನೊಂದು ಸ್ಮಾಲ್ ಕ್ರೀಮ್ ಕೂಡ ಸಿಗುತ್ತೆ, ವಿಚ್ ನಾನು ಅದನ್ನು ಯೂಸ್ ಮಾಡ್ತಾ ಇರೋಂಥದ್ದು. ಸೊ ಅದನ್ನು ಕೂಡ ತುಂಬ ಜನ ತರಿಸ್ಕೊಂಡಿದ್ದೀರಾ. ಸೊ ಆ ಕ್ರೀಮ್ ಬಂದು ಸೆವೆನ್ ಹಂಡ್ರೆಡ್ ರುಪೀಸ್. ಇದು ಸ್ಮಾಲ್ ಕ್ರೀಮು, ಅದು ನನಗೆ ಅಟ್ ಪ್ರೆಸೆಂಟ್ ಸ್ಟಾಕ್ ಇಲ್ಲ. ಸೊ ಏಳ್ನೂರು ರೂಪಾಯಿ ಆಗುತ್ತೆ. ಆ ಕ್ರೀಮ್ ನಿಮಗೆ ಡೈಲಿ ಬೇಸಿಸ್ ಮೇಲೆ ನಿಮಗೆ ಫೇರ್ನೆಸ್ಗೆ ಹೆಂಗೆ ಯೂಸ್ ಮಾಡ್ತೀರೋ ಅದೇ ಥರ ಈ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಯೂಸ್ ಮಾಡ್ತೀರಲ್ಲ ಅದೇ ಥರ ಯೂಸ್ ಮಾಡೋದು. ಹಾಗೆ ಕ್ರೀಮ್ಸ್ ಹೇಗೆ ಯೂಸ್ ಮಾಡೋದು ಅಂತಲೂ ಕೇಳ್ತೀರಾ. ಮಾರ್ನಿಂಗ್ ರೆಡಿ ಆಗುವಾಗ ನೀವು ಡೇ ಕ್ರೀಮ್ನ ಅಥವಾ ಯಾವುದೇ ಫೇರ್ನೆಸ್ ಕ್ರೀಮ್ನ ಯೂಸ್ ಮಾಡ್ತೀರಲ್ಲ ಅದೇ ಥರ ಡೇ ಕ್ರೀಮ್ ಯೂಸ್ ಮಾಡೋದು. ನೈಟ್ ಮಲ್ಗೋದಕ್ಕೆ ಅಥವಾ ಸಂಜೆ ಬಂದು ಮುಖ ತೊಳೆದು ಈ ಕ್ರೀಮ್ನ ಅಪ್ಲೈ ಮಾಡೋದು, ನೈಟ್ ಕ್ರೀಮ್ನ. ಅಷ್ಟೇ ಫ್ರೆಂಡ್ಸ್, ಇಷ್ಟೇ ಯೂಸ್ ಆಯಿತು, ಏನು ಕಾಂಪ್ಲಿಕೇಶನ್ಸ್ ಎಲ್ಲ ಏನೂ ಇಲ್ಲ. ಸೊ ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಯಶ್ ಫ್ಯಾಷನ್ ನಂಬರ್ನ ಕೊಟ್ಟಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಓಕೆನಾ? Thank you.
So friends, welcome back. ಶಾಪಿಂದ ಮನೆಗೆ ಬಂದು ಯಶು ಹೋಮ್ವರ್ಕ್ ಮಾಡಿಸಿ. ಸುಬ್ಬು ಏನಂದರೆ ಇವಾಗ ಸ್ವಲ್ಪ ಜಾಸ್ತಿ ವಾಮಿಟಿಂಗ್ ಮಾಡ್ತಾ ಇದ್ದಾನೆ, ಯಾಕಂದರೆ ಹಾಲಲ್ಲಿ ಕಫ ಜಾಸ್ತಿ, ಅಂದರೆ ನಾವು ನಮ್ಮ ಹಸುವಿನ ಹಾಲು ಕೊಡ್ತೀವಲ್ಲ ಅದ್ರಲ್ಲಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಕಫ ಬೇಗ ಕಟ್ಬಿಡುತ್ತೆ. ಬಜೆ ಹಾಕ್ತಾಯಿದ್ದೆ. ಸೊ ಈ ನಡುವೆ ಬಜೆ ಹಾಕೋದು ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೆ ಸ್ವಲ್ಪ ಕಫ ಜಾಸ್ತಿ ಕಟ್ಟಿತ್ತು. ಅವ್ನಿಗೆ ಏನು ತಿನ್ಸಿದ್ರು ವಾಮಿಟ್ ಆಗ್ತಾಯಿದೆ, ಕೆಮ್ಮು ಜಾಸ್ತಿ ಆ ಥರ ಆಗಿದೆ. ಸೊ ಅದಕ್ಕೆ ಬೆಳಗ್ಗೆಯಿಂದನೂ ನಾರ್ಮಲಾಗಿ ತಿಂದಿಲ್ಲ ಅವನು. ಸೊ ಇವಾಗೂ ರಾಗಿ ಸರಿ ಮಾಡ್ಕೊಂಡು ತಿನ್ನಿಸ್ದೆ, ಬಟ್ ಅದು ಫುಲ್ ವಾಮಿಟ್ ಮಾಡಿಬಿಟ್ಟ. ಅದಾದಮೇಲೆ ಸ್ವಲ್ಪ ಸಿರಪ್ ಹಾಕಿ ಅದಾದಮೇಲೆ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಟ್ಟು ತಿನ್ನಿಸ್ದೆ. ಅಂದರೆ ನಾನು ಒಂಚೂರು ರವೆ ಹಾಕಿ ತೆಳುವಾಗಿ ಉಪ್ಪಿಟ್ಟು ಮಾಡಿ ತಿನ್ನಿಸ್ತೀನಿ ಗಂಜಿ ಥರ. ಸೊ ತಿಂತಾನೆ ಅದು ಒಂದನ್ನು. ಸೊ ಸ್ವಲ್ಪ ತಿನ್ನಿಸ್ಬಿಟ್ಟು ಮಲಗಿಸಿದ್ದೀನಿ. ಸೊ ಇವಾಗ ಸ್ವಲ್ಪ ಗ್ರಾಸರಿ ಶಾಪ್ ಮಾಡಿದ್ದೆ ಅಲ್ಲಿಂದ ಬರುವಾಗ, ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಕೇಕ್ ರೆಸಿಪಿ ಈ ವ್ಲಾಗಲ್ಲಿ ಹಾಕ್ತೀನೋ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನೋ ಗೊತ್ತಿಲ್ಲ, ಯಾಕಂದರೆ ಲೆಂತಿ ಆಗಿದ್ದರೆ ಬೇರೆ ವ್ಲಾಗಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಇದೇ ವ್ಲಾಗಲ್ಲಿ ಹಾಕ್ತೀನಿ. ಓಕೆನಾ? ಸೊ ಬನ್ನಿ ಗ್ರಾಸರಿ ಎಲ್ಲ ಎತ್ತಿಟ್ಬಿಟ್ಟು ಕಿಚನ್ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ಳೋಣ. ಸೊ ಇವತ್ತು ನಾನು ಊಟಕ್ಕೇನು ಮಾಡ್ಕೊಳ್ಳಿಲ್ಲ, ಯಾಕಂದರೆ ನಮ್ಮ ಮನೆಯವರು ಬೇಡ ಅಂತ ಹೇಳಿದ್ರಲ್ಲ. ಸೊ ಅದಕ್ಕೆ ಫ್ರೂಟ್ಸ್ ಇತ್ತು, ಅದರಲ್ಲೇ ಮ್ಯಾನೇಜ್ ಮಾಡಿದ್ದೀನಿ. ಸೊ ಫ್ರೂಟ್ಸ್ ಕಟ್ ಮಾಡಿರೋದು ನಮ್ಮ ಮನೆಯವರು. ಮ್ಯಾಗಿ ಯಶುಗೆ ಎಮರ್ಜೆನ್ಸಿಗೆ ಬೇಕು ನಮ್ಮ ಮನೇಲಿ, ಅದಕ್ಕೆ ಮ್ಯಾಗಿ. ಮತ್ತು ಒಂದು ಮೂರು ನ್ಯಾಪ್ಕಿನ್ಸ್ ತೊಗೊಬಂದೆ, ಎಷ್ಟಿದ್ರೂ ಕಡಿಮೆನೇ, ಯಶುಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೇಕಲ್ಲ ಅದಕ್ಕೆ. ಸೊ ತ್ರೀಗೆ ಫಿಫ್ಟಿ ಫೈವ್ ಏನಾಯಿತು. ಸೊ ತ್ರೀ ನ್ಯಾಪ್ಕಿನ್ಸ್ ತೊಗೊಬಂದೆ ಮೂರಲ್ಲಿ.
ಮತ್ತು ಇದು ಮೈದಾ ಖಾಲಿ ಆಗಿಬಿಟ್ಟಿತ್ತು. ಮೈದಾ ನಾವೇನು ಯೂಶ್ವಲ್ ಆಗಿ ಯೂಸ್ ಮಾಡಲ್ಲ, ಬಟ್ ಸ್ವಲ್ಪ ಏನಾದರೂ ರೆಸಿಪೀಸ್ ರೆಕಾರ್ಡ್ ಮಾಡುವಾಗ ಬೇಕಾಗುತ್ತೆ ಅದಕ್ಕೆ. ಸೊ ಓರಿಯೋ ಬಿಸ್ಕೆಟು ನಾನು ಓರಿಯೋದು ಇದು ಮಾಡೋಣ, ಏನು ಬ್ರೌನಿ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಸೊ ನೆಕ್ಸ್ಟ್ ಇದು ವೈಟ್ ಚಾಕ್ಲೇಟು. ವೈಟ್ ಚಾಕ್ಲೇಟು ಅಷ್ಟೇ ಬೇಕಾಗುತ್ತೆ. ಈಗ ಆಲ್ರೆಡಿ ಇತ್ತು ನನ್ನ ಹತ್ರ, ಖಾಲಿಯಾಗಿತ್ತು. ಸೊ ಅದಕ್ಕೆ ವೈಟ್ ಚಾಕ್ಲೇಟ್ ಬಂದು ತೊಗೊಬಂದಿದ್ದೀನಿ. ಇದು ಮೋರಲ್ಲಿ ಸಿಗುತ್ತೆ, ಡಾರ್ಕ್ ಚಾಕ್ಲೇಟು ಸಿಗೋದು. ಇದು ಯಾಕೋ ಈ ಸರಿ ಖಾಲಿಯಾಗ್ಬಿಟ್ಟಿತ್ತು. ಒನ್ ಟ್ವೆಂಟಿ ಅಷ್ಟೇ ಇದು. ಇದು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ನಂಗೇನು ಜಾಸ್ತಿ ಯೂಸ್ ಆಗಲ್ಲ, ಏನಾದರೂ ಚಿಕನ್ ರೆಸಿಪೀಸ್ ಮಾಡಿದಾಗ ಅಷ್ಟೇ. ಸೊ ಅದಕ್ಕೆ ವೇಸ್ಟ್ ಆಗುತ್ತೆ ಅಂತ ಚಿಕ್ಕ ತೊಗೊಬಂದಿದ್ದೀನಿ. ಅದಾದಮೇಲೆ ಇದು ಕೋಕೋ ಪೌಡರ್ ಖಾಲಿಯಾಗಿತ್ತು. ಅದು ಕೇಕ್ಗೆ, ಬ್ರೌನೀಸ್ಗೆಲ್ಲ ನಂಗೆ ಅದು ಬೇಕು. ಮತ್ತು ಡೈರಿ ಮಿಲ್ಕ್ ಯಶುಗೆ ಸ್ಕೂಲ್ಗೆ. ಮತ್ತು ಇದು ಮಿಕ್ಸೆಡ್ ಹರ್ಬ್ಸು. ಈಗ ನಾನೊಂದು ಸ್ವಲ್ಪ ಬ್ರೆಡ್ಡಲ್ಲಿ ಮಾಡ್ಕೊಳ್ಳೋದು ಜಾಸ್ತಿ, ಅಂದರೆ ಸಿಂಪಲಾಗಿ ಏನಾದರೂ ಇರಲಿ ಅಂತ. ಸೊ ಅದಕ್ಕೆ ಮಿಕ್ಸ್ಡ್ ಹರ್ಬ್ಸ್ ತೊಗೊಬಂದಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಎಲ್ಲ ಮೊನ್ನೆ ತೊಗೊಬಂದಿದ್ದೆ, ಇವಾಗ ಇದು ಬಂದಿರಲಿಲ್ಲ ಅದಕ್ಕೆ.
Doctor Rakesh, are you looking for something? Yeah, I'm looking for room number twenty-eight. Thank you. Hi, Rakesh.
Hey, Vaishu.
Thank you.
So ನೋಡಿ, ನಾನು ಸೋಪ್ ಯಾವುದು ಯೂಸ್ ಮಾಡೋದಂತ ಕೇಳ್ತಾಯಿದ್ರಿ. ಸೊ ಇದು ಮೈಸೂರು ಸ್ಯಾಂಡಲ್ಲ ರೆಗ್ಯುಲರಾಗಿ ನಾವೇ ಯೂಸ್ ಮಾಡೋದು ಅದೇನೆ, ಫೇಸ್ಗೆಲ್ಲ ಬಾಡಿಗೆಲ್ಲ ಅದೇನೆ. ಮತ್ತು ಹೇರ್ಗೆ ಶಾಂಪು ಬಂದು ಸನ್ ಸಿಲ್ಕು. ಬಟ್ ಏನಾಗಿದೆ ಅಂದರೆ ಹೇರ್ ಸ್ವಲ್ಪ ಜಾಸ್ತಿ ಥಿನ್ನಿಂಗ್ ಆಗೋಗ್ಬಿಟ್ಟಿದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕಂಪ್ಯಾರಿಟಿವ್ಲಿ ಹೇರ್ ಫಾಲ್ ಕಡಿಮೆ ಆಗಿದೆ. ಸೊ ಇನ್ನು ಮುಂದೆ ನೋಡೋಣ ಏನಾಗುತ್ತೆ ಅಂತ. ಸೊ ಅಷ್ಟೇ ಫ್ರೆಂಡ್ಸ್, ನನ್ನ ಗ್ರಾಸರಿ ಶಾಪಿಂಗ್. ಏನಂದರೆ ನಾನು ಅವಾಗವಾಗ ತೊಗೊಬಂದ್ಬಿಡ್ತೀನಿ ಗ್ರಾಸರೀಸ್, ಏನು ಖಾಲಿಯಾಗಿರುತ್ತೆ ಅದು ಜ್ಞಾಪಕ ಬಂದರೆ ತೊಗೊಬಂದ್ಬಿಡ್ತೀನಿ ಆ ಥರ. ಸೊ ಅಷ್ಟೇ. ಸೊ ನೆಕ್ಸ್ಟ್ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಕಿಚನ್ ಕ್ಲೀನಿಂಗ್ ರೂಟೀನ್ ಜೊತೆಗೆ. ಈ ವ್ಲಾಗ್ನಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.